ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ನೇಮಕಾತಿಯ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ ನೋಡಿ. ಬೋತ್ ಮೇಲ್ ಆ್ಯಂಡ್ ಫೀಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಈ ಒಂದು ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಇನ್ನು ಈ ಒಂದು ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ವಿಡಿಯೋನ ಕೊನೆವರೆಗೆ ನೋಡಿ, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೇನ ಫ್ರೆಂಡ್ಸ್, ಇಲ್ಲಿ ನೋಡಿ, ಏಮ್ಸ್ನಿಂದ ನೇಮಕಾತಿಯಾಗಿರುತ್ತೆ. Junior medical lab technologist driver ಹಾಗೂ ಮೆಡಿಕಲ್ ಸೈನ್ಸ್ ಮತ್ತು junior medical lab technology driver ಹುದ್ದೆಗಳನ್ನು ಸೇರಿ ತುಂಬ ಹುದ್ದೆಗಳಿದಾವೆ ನೋಡಿ. ಈ ಯಾವುದೇ ನೀವು ಎಜುಕೇಷನ್ ಮಾಡಿದರೂ ಆ ಎಜುಕೇಷನ್ಗೆ ತಕ್ಕ ಹಾಗೆ ತುಂಬ ಹುದ್ದೆಗಳಿದ್ದಾವೆ. ಇದನ್ನು ಚೆಕ್ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಿ. ಇನ್ನು ಅರ್ಜಿ ಸಲ್ಲಿಸಲಿಕ್ಕೆ ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಈ ಒಂದು ಕೊನೆಯ ದಿನಾಂಕದೊಳಗಾಗಿ ನೀವು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಇನ್ನು ಫ್ರೆಂಡ್ಸ್, ಇಲ್ಲಿ ನೋಡಿ, ಏಮ್ಸ್ ಹುದ್ದೆಯ ಅಧಿಸೂಚನೆ ಆಗಿರುತ್ತೆ. All India Institute of Medical Science ನೋಡಿ, ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ನೇಮಕಾತಿ ಆಗಿರುತ್ತೆ. ಒಟ್ಟು ಮೂರು ಸಾವಿರದ ಐದುನೂರ ಒಂದು ಹುದ್ದೆಗಳಿದಾವೆ ನೋಡಿ. ಆಲ್ ಇಂಡಿಯಾ ನೇಮಕಾತಿ ಆಗುತ್ತೆ. ಕರ್ನಾಟಕದಲ್ಲೂ ಕೂಡ ತುಂಬ ಹುದ್ದೆಗಳಿದಾವೆ ನೋಡಿ. ಜೂನಿಯರ್ ಮೆಡಿಕಲ್ ಲ್ಯಾಬ್ ಡ್ರೈವರ್ ಹಾಗೂ ಇನ್ನು ಉಳಿದಂಥ S L C, I T I, degree ಯಾವುದೇ ನೀವು ಎಜುಕೇಷನ್ ಮಾಡಿದರೂ ಕೂಡ ನಿಮಗೆ ಹುದ್ದೆಗಳಿದಾವೆ ನೋಡಿ. ಹಾಗೇನ ಫ್ರೆಂಡ್ಸ್, ಐದು ಸಾವಿರದಿಂದ ತೊಂಬತ್ತೆರಡು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇದು ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ. ಹಾಗೇನ ಫ್ರೆಂಡ್ಸ್, ಬನ್ನಿ ಈಗ ಪೋಸ್ಟ್ ಹೆಸರು ಮತ್ತು ಅರ್ಹತೆಯನ್ನು ತಿಳಿದುಕೊಳ್ಳೋಣ. ಇವಾಗ ಸಹಾಯಕ ಆಹಾರ ತಜ್ಞರು ಬಿ ಎಸ್ ಸಿ ಅಥವಾ ಎಂ ಎಸ್ ಸಿ ಕೇಳಿದ್ದಾರೆ ನೋಡಿ. ಆಹಾರ ತಜ್ಞರು ಎಂ ಎಸ್ ಸಿ ಕೇಳಿದ್ದಾರೆ. ಸಹಾಯಕ ಆಡಳಿತ ಅಧಿಕಾರಿ, ಕಿರಿಯ ಆಡಳಿತ ಅಧಿಕಾರಿ, ಕಚೇರಿ ಸಹಾಯಕರು, junior administrative assistant L D C ಹಾಗೂ ಉನ್ನತ ವಿಭಾಗ ಗುಮಾಸ್ತ ಮತ್ತು ಅಂದರೆ ಕ್ಲರ್ಕು, ಹಿರಿಯ ಆಡಳಿತ ಸಹಾಯಕ ಯು ಡಿ ಸಿ, ಹಿರಿಯ ಆಡಳಿತ ಸಹಾಯಕ, ಈ ಎಲ್ಲ ಹುದ್ದೆಗಳಿಗೂ ಕೂಡ ಯಾವುದೇ ಪದವಿ, ಯಾವುದೇ ಡಿಗ್ರಿ ಮಾಡಿಕೊಂಡಿದ್ದರೂ ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಸಹಾಯಕ ಇಂಜಿನಿಯರ್ ಸಿವಿಲ್ನಲ್ಲಿ ಹಾಗೂ ಸಹಾಯಕ ಇಂಜಿನಿಯರ್ ವಿದ್ಯುತ್ತು ಮತ್ತು ಎಲೆಕ್ಟ್ರಿಕ್ ಹಾಗೆ ಎ ಸಿ ಆ್ಯಂಡ್ ಆರ್ ಮತ್ತು ಹವಾನಿಯಂತ್ರಿತ ಮತ್ತು ಶೈತ್ಯೀಕರಣ, ಶ್ರವಣಶಾಸ್ತ್ರಜ್ಞ, ಭಾಷಣ ಚಿಕಿತ್ಸಕ ನೋಡಿ, ಈ ಒಂದು ಹುದ್ದೆಗಳಿಗೆ ಡಿಪ್ಲೊಮಾ, ಬಿ ಎಸ್ ಸಿ ಪದವಿ, ಬಿ ಎಸ್ ಎಲ್ ಬಿ ಮತ್ತು ಯಾವುದೇ ಪದವಿಯನ್ನು ಹೊಂದಿದ್ದರೂ ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ S L C, P U C, degree ಮಾಡಿದಂಥ ಮತ್ತು ಡಿಪ್ಲೊಮಾ ಹಾಗೂ I T I ಮಾಡಿದಂಥ ಅಭ್ಯರ್ಥಿಗಳಿಗೂ ಕೂಡ ಹುದ್ದೆಗಳಿದಾವೆ ನೋಡಿ. ನಿಮ್ಮ ಎಜುಕೇಷನ್ನ ಅನುಸಾರ ಯಾವ ಹುದ್ದೆಗಳು ಇದ್ದಾವೆ ನೋಡಿಕೊಂಡು ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಿ. ಆಡಿಯೋಮೀಟರ್ ತಂತ್ರಜ್ಞ ಡಿಪ್ಲೊಮಾ ಮತ್ತು ಪದವಿ ಕೇಳಿದ್ದಾರೆ ನೋಡಿ. ತಾಂತ್ರಿಕ ಸಹಾಯಕ ಪದವಿ ಅಥವಾ B S C, electrician lineman S L C ಅಥವಾ I T I diploma ಕೇಳಿದ್ದಾರೆ ನೋಡಿ. ವೈರ್ಮ್ಯಾನ್ I T I ಅಥವಾ ಡಿಪ್ಲೊಮಾ ಕೇಳಿದ್ದಾರೆ. ಅನಿಲ ಮೇಲ್ವಿಚಾರಕ ಹನ್ನೆರಡನೇ ತರಗತಿ ಪಿ ಯು ಸಿ ಹಾಗೂ gas pump mechanic I T I diploma ಅಥವಾ ಪಿ ಯು ಸಿ ಕೇಳಿದ್ದಾರೆ. ಇನ್ನು ಮನಿಫೋಲ್ಡ್ ಕೊಠಡಿ ಪರಿಚಾರಕ ಮತ್ತು ಮನಿಫೋಲ್ಡ್ ತಂತ್ರಜ್ಞ ಪಿ ಯು ಸಿ ಕೇಳಿದ್ದಾರೆ ನೋಡಿ. ಇನ್ನು ಸಹಾಯಕ ಲಾಂಡ್ರಿ ಮೇಲ್ವಿಚಾರಕ ಪಿ ಯು ಸಿ ಅಥವಾ ಡಿಪ್ಲೊಮಾ, ಓವರ್ ಟೈಮ್ ಸಹಾಯಕ ಟೆಂತ್ ಅಥವಾ P U C, operation theatre ಸಹಾಯಕ ನೋಡಿ, ಪಿ ಯು ಸಿ ಅಥವಾ ಬಿ ಎಸ್ ಸಿ ಮಾಡಿದಂಥ ಅಭ್ಯರ್ಥಿಗಳಿಗೆ. ನೋಡಿ, ಇನ್ನೂ ಸಾಕಷ್ಟು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಬೃಹ ಬೃಹತ್ತಾದ ಅತಿ ದೊಡ್ಡದಾದಂಥ ನೇಮಕಾತಿ ಇದೆ ನೋಡಿ. ನಿಮ್ಮ ಯಾವುದೇ ಒಂದು ಎಜುಕೇಷನ್ ಮಾಡಿದರೂ ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನ ಸಲ್ಲಿಸಿ. ಹೌದು, ಔಷಧಿಗಾರ ಎರಡನೇ ದರ್ಜೆ ಡಿಪ್ಲೊಮಾ ಕೇಳಿದ್ದಾರೆ, ಔಷಧಿಕಾರ ಪದವಿ ಕೇಳಿದ್ದಾರೆ, ವಿತರಣಾ ಸಹಾಯಕ ಡಿಪ್ಲೊಮಾ ಕೇಳಿದ್ದಾರೆ ನೋಡಿ, ಕ್ಯಾಶಿಯರ್ ಪದವಿ ಕೇಳಿದ್ದಾರೆ, ಮುಖ್ಯ ಕ್ಯಾಶಿಯರ್, ಜೂನಿಯರ್ ಅಕೌಂಟೆನ್ಸ್ ಆಫೀಸರ್ ಪದವಿ ಪ್ರದಾನ ಹಾಗೂ ಮೆಕ್ಯಾನಿಕ್ ಆಪರೇಟರ್ ನೋಡಿ, ಎಸ್ ಎಲ್ ಸಿ ಅಥವಾ I T I ಅಥವಾ ಬಿ ಎ ಡಿಪ್ಲೊಮಾ ಮಾಡಿದಂಥ ಅಭ್ಯರ್ಥಿಗಳು. ಸಿ ಎಸ್ ಡಿ ತಂತ್ರಜ್ಞ ಬಿ ಎಸ್ ಸಿ ಕೇಳಿದ್ದಾರೆ ನೋಡಿ. ಇನ್ನು ಡಿಸ್ಕಷನ್ ಹಾಲ್ ಮತ್ತು ಅಟೆಂಡೆಂಟ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ, ಆಸ್ಪತ್ರೆ ಪರಿಚಾರಕ ಮೂರನೇ ದರ್ಜೆ ಮತ್ತು ನರ್ಸಿಂಗ್ ಆರ್ಡರ್ಲಿ, ಶವಗಾರ ಪರಿಚಾರಕ, ಮಲ್ಟಿಟಾಸ್ಕಿಂಗ್ ಸ್ಟಾಫ್ ಎಸ್ ಎಲ್ C ಕೇಳಿದ್ದಾರೆ ನೋಡಿ. ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಹಾಗೂ I T I ಆದಂಥ ಅಭ್ಯರ್ಥಿಗಳು ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಕಚೇರಿ ಪರಿಚಾರಕ, ಕಚೇರಿ ಮಳಿಗೆಗಳ ಪರಿಚಾರಕ ಅಂದರೆ ಸಹಾಯಕರು, ಕಚೇರಿ ಸಹಾಯಕರು ಈ ಒಂದು ಹುದ್ದೆಗಳಿಗೆ ಎಸ್ ಎಲ್ ಸಿ ಅಥವಾ I T I ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಪ್ರಯೋಗಾಲಯ ಸಹಾಯಕ, ಪ್ರಯೋಗಾಲಯ ತಂತ್ರಜ್ಞ ಮತ್ತು ಜೂನಿಯರ್ ಮೆಡಿಕಲ್ ಲ್ಯಾಬ್ ಟೆಕ್ನಾಲಜಿ ನೋಡಿ, ಪಿ ಯು ಸಿ ಅಥವಾ ಡಿಪ್ಲೊಮಾ ಕೇಳಿದ್ದಾರೆ. ಹಾಗೆ ಇನ್ನು ವೈದ್ಯಕೀಯ ಪ್ರಯೋಗಾಲಯ ತಂತ್ರಜ್ಞ ಪದವಿ ಕೇಳಿದ್ದಾರೆ. ಹಿರಿಯ ತಂತ್ರಜ್ಞ ತ ಹಾಗೆ ತಾಂತ್ರಿಕ ಅಧಿಕಾರಿ ಬಿ ಎಸ್ ಸಿ ಕೇಳಿದ್ದಾರೆ. ತಂತ್ರಜ್ಞ ಡಿಪ್ಲೊಮಾ ಅಥವಾ ಬಿ ಎಸ್ ಸಿ, ದೂರವಾಣಿ ನಿರ್ವಾಹಕರು ಪಿ ಯು ಸಿ ಕೇಳಿದ್ದಾರೆ. ದಂತ ಕುರ್ಚಿ ಸೈಡ್ ಸಹಾಯಕ ಎಸ್ ಎಲ್ ಸಿ ಕೇಳಿದ್ದಾರೆ. ದಂತ ಮೆಕ್ಯಾನಿಕ್ ಪಿ ಯು ಸಿ ಅಥವಾ diploma, junior P U C ಕೇಳಿದ್ದಾರೆ ನೋಡಿ. ನೋಡಿ, ಇಷ್ಟೊಂದು ಹುದ್ದೆಗಳಿದಾವೆ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ಹಾಗೆ ರೇಡಿಯೋಥೆರಪಿ ತಂತ್ರಜ್ಞ, ರೇಡಿಯೋಥೆರಪಿ ಮತ್ತು ಕತ್ತಲೆ ಕೊಠಡಿ ಸಹಾಯಕ ಹಾಗೂ ರೇಡಿಯೋಗ್ರಾಫರ್, ಪರ್ಫ್ಯೂನಿಸ್ಟ್ ಮತ್ತು ಸಹಾಯಕ ಹಾಗೂ ಭ್ರೂಣಶಾಸ್ತ್ರಜ್ಞ, ಜೀವರಕ್ಷಕ ಮತ್ತು ವೈದ್ಯಕೀಯ ಸಮಾಜ ಸೇವೆ ಕಲ್ಯಾಣ ಅಧಿಕಾರಿ, ವೈದ್ಯಕೀಯ ಸಮಾಜ ಸೇವಕ, ಭೌತಶಿಕ್ಷಕ ಮತ್ತು ವೃತ್ತಿ ಸಲಹೆಗಾರ, ಚಾಲಕ ಮತ್ತು ಗ್ರಂಥಾಲಯ ಮತ್ತು ಮಾಹಿತಿ ಸಹಾಯಕ ನೋಡಿ, ಇಷ್ಟೊಂದು ಹುದ್ದೆಗಳಿದಾವೆ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ ವಯೋಮಿತಿಯನ್ನು ನೋಡೋದಾದರೆ ಹದಿನೆಂಟರಿಂದ ಮೂವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು. ಇನ್ನು ಈ ಒಂದು ಹುದ್ದೆಗಳಿಗೆ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಎಲ್ಲ ಡೀಟೇಲ್ ಇದ್ದಂಥ ಒಂದು ನೋಟಿಫಿಕೇಶನ್ನ ನಮ್ಮ ಟೆಲಿಗ್ರಾಮ್ ಚಾನಲ್ ಇರುತ್ತೆ ನೋಡಿ, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಇರಲ್ಲ. S C S T E W S ಅಭ್ಯರ್ಥಿಗಳಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಇರುತ್ತೆ. ಸಾಮಾನ್ಯ ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ಸಾವಿರ ರೂಪಾಯಿ ಇರುತ್ತೆ ನೋಡಿ. ಇದನ್ನು ನೀವು ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ ಇರುತ್ತೆ. Credit card, net banking, debit card ಮೂಲಕ ನೀವು ಪಾವತಿಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ಸಿ ಬಿ ಟಿ ಪರೀಕ್ಷೆ ಹಾಗೂ ಕೌಶಲ್ಯ ಪರೀಕ್ಷೆ, ದಾಖಲೆ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ನೋಡಿ. ಇನ್ನು ಪ್ರಮುಖ ದಿನಾಂಕಗಳನ್ನು ನೋಡೋದಾದರೆ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಶುರುವಾದರೆ ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಈ ಒಂದು ಕೊನೆಯ ದಿನಾಂಕದೊಳಗಾಗಿ ನೀವು ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸುವಾಗ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟು, ಒಂದು ಫೋಟೋ, ಎಜುಕೇಷನ್ ಡಾಕ್ಯುಮೆಂಟ್ಸು ಮತ್ತು ಆಧಾರ್ ಕಾರ್ಡ್ ಒಂದು ಫೋಟೋ, ಇಷ್ಟನ್ನು ತೆಗೆದುಕೊಂಡು ನೀವು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಅರ್ಜಿಗಳನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಕೆ ನೇರ ಲಿಂಕು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ. ಹಾಗೆ ಇದಕ್ಕೆ ತಕ್ಕಂಥ ಒಂದು ಸಂಪೂರ್ಣ ಮಾಹಿತಿ ಇದ್ದಂಥ ಪಿ ಡಿ ಎಫ್ ನೋಟಿಫಿಕೇಷನ್ನು ನಮ್ಮ ಟೆಲಿಗ್ರಾಮ್ ಚಾನಲ್ ಇರುತ್ತೆ ನೋಡಿ.